ಕೇಂದ್ರ ಸರ್ಕಾರದಿಂದ ಮತ್ತೊಂದು ರೂಲ್ಸ್ ಬಂದಿದೆ. ಪ್ಯಾನ್ ಕಾರ್ಡ್ ಹೊಂದಿದಂತಹ ಪ್ರತಿಯೊಬ್ಬರು ಕೂಡ ನೋಡಲೇಬೇಕು. ನಿಮ್ಮ ಹತ್ರ ಇರುವಂತಹ ಪ್ಯಾನ್ ಕಾರ್ಡ್ ಜೊತೆಗೆ ಇನ್ನೊಂದು ಪ್ಯಾನ್ ಕಾರ್ಡನ್ನು ಸರ್ಕಾರವು ನೀಡ್ತಾ ಇದೆ. ಕೇಂದ್ರ ಸರ್ಕಾರವು ತರುತ್ತಿರುವಂತಹ ಈ ಒಂದು pancard two ಅನ್ನುವಂಥದ್ದು ಸದ್ಯ ಹೊಸ ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇತ್ಯಾದಿ ಮುಖಾಂತರ ಹೊಸ ಫ್ಯೂಚರ್ಗಳನ್ನು ಕೇಂದ್ರ ಸರ್ಕಾರವು ತಂದಿರುವಂಥದ್ದು. ಈಗಾಗಲೇ ಹೊಂದಿರುವಂತಹ ಪ್ಯಾನ್ ಕಾರ್ಡ್ ಜೊತೆಗೆ ಈ ಒಂದು ಹೊಸ ಪ್ಯಾನ್ ಕಾರ್ಡನ್ನು ನೀಡ್ತಾರೆ. ಈ ಒಂದು ಪ್ಯಾನ್ ಕಾರ್ಡ್ನಲ್ಲಿ ನಿಮಗೆ ಮೊದಲು ಕೊಟ್ಟಿರುವಂತಹ ಪ್ಯಾನ್ ಕಾರ್ಡ್ ನಂಬರ್ ಏನಿರುತ್ತೆ ಅದೇ ನಂಬರನ್ನು ಸರ್ಕಾರವು ನೀಡುತ್ತಿರುವಂತಹ ಎರಡನೇ ಪ್ಯಾನ್ ಕಾರ್ಡನ್ನಲ್ಲೂ ಕೂಡ ಅದೇ ನಂಬರನ್ನು ಕೊಡಲಾಗುತ್ತೆ. ಈ ಒಂದು ಎರಡನೇ ಪ್ಯಾನ್ ಕಾರ್ಡ್ನಲ್ಲಿ ನಿಮಗೆ ಅನೇಕ ಫ್ಯೂಚರ್ಗಳು ಅನ್ನೋದು ಸಿಗಲಾಗುತ್ತೆ. ಏನಂತಂದ್ರೆ ಇಲ್ಲಿ ಕ್ಯೂ ಆರ್ ಕೋಡ್ ಅನ್ನುವಂಥದ್ದು ನಿಮಗೆ ಲಭ್ಯ ಇರುವಂಥದ್ದು. ಆ ಒಂದು ಪ್ಯಾನ್ ಕಾರ್ಡ್ಗೆ ನೀವು ಸ್ಕ್ಯಾನ್ ಮಾಡೋ ಮುಖಾಂತರ ಈಸಿಯಾಗಿ ಆ ಒಂದು ನಂಬರ್ ಮುಖಾಂತರ ಲಾಗಿನ್ ಆಗಲು ತುಂಬಾನೇ ಇದೊಂದು ಫ್ಯೂಚರ್ ಅನ್ನುವಂಥದ್ದು ಹೆಲ್ಪ್ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಕೇಂದ್ರ ಸರ್ಕಾರವು ಹೊಸ ಪ್ಯಾನ್ ಕಾರ್ಡನ್ನು ನೀಡಲು ಇವಾಗ ಸಜ್ಜಾಗಿದೆ. ಸದ್ಯದಲ್ಲೇ ಎಲ್ಲರಿಗೂ ಕೂಡ ಉಚಿತವಾಗಿ ಎರಡನೇ ಪ್ಯಾನ್ ಕಾರ್ಡನ್ನು ವಿತರಣೆ ಮಾಡುವುದಾಗಿ ಸರ್ಕಾರವು ಭರವಸೆಯನ್ನು ನೀಡಿರುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜ್ನ ಫಾಲೋ ಮಾಡಿ. Thank you.